ನಮಸ್ಕಾರ, ನಾನು ಡಾಕ್ಟರ್ ಬಿಂದು. ಸೊ ಇವತ್ತು ನಾವು ಕಾಮನ್ health ಪ್ರಾಬ್ಲಮ್ ಬಗ್ಗೆ ಮಾತನಾಡೋಣ. ಅದೇ ಬೋನ್ ಪೇನ್, joint pains ಅನ್ನೋದ್ರ ಬಗ್ಗೆ. ಸೊ ನಿಮ್ಮ ದೇಹದಲ್ಲಿ ಮೂಳೆಗಳಿರ್ತವೆ, ಅವು ಈಸಿಯಾಗಿ ಚಲನೆ ಆಗ್ಬೇಕು ಅಂದ್ರೆ, ನೀವು ಒಂದ್ರ ಮೇಲೊಂದು ಇರುತ್ತವೆ, ಫ್ಲೆಕ್ಸಿಬಲ್ ಆಗಿರ್ಬೇಕು ಅಂದ್ರೆ ಅದು ಜಾಯಿಂಟ್ಸ್ ಆಗಿರ್ತವೆ. ಇವುಗಳ ಮಧ್ಯ ಇರೋದೇ ತಿರುಳು ಅಂತೀವಲ್ಲ, ಅದೇ ಕಾರ್ಟಿಲೇಜ್. ಸೊ ಈ ನೋವು ಅನ್ನೋದು ಮೂಳೆ ಸವಿತದ ನೋವು ಅಂತ ಹೇಳ್ತಾರೆ. ಅಂದ್ರೆ ಮಸಲ್ಸ್ ನೋವಿರ್ಬೋದು, ಮೂಳೆ ನೋವಿರ್ಬೋದು, joint pains ಇರ್ಬೋದು, ಲಿಗ್ಮೆಂಟ್ ಪೇನ್ಸ್ ಇರ್ಬೋದು, ಕಾರ್ಟೇಜ್ ಪೇನ್ಸ್ ಕೂಡ ಇರ್ಬೋದು. ಇದೆಲ್ಲವೂ ಇತ್ತೀಚಿನ ದಿನಗಳಲ್ಲಿ ಸಣ್ಣ ವಯಸ್ಸಿನಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ಇದ್ರಿಂದ ಏನಾಗುತ್ತೆ ಅಂದ್ರೆ ನಿಮ್ಮ ವರ್ಕ್ ಅಲ್ಲಿ ಡಿಸ್ಟರ್ಬೆನ್ಸ್ ಆಗೋದು, ಪ್ರತಿಯೊಂದಕ್ಕೂ ಜಾಸ್ತಿ ಕೆಲಸ ಮಾಡದೆ ರೆಸ್ಟ್ ಬೇಕು ಅಂತ ಅನ್ಸೋದು, ಅಲ್ಲದೆ ಮೆಟ್ಲತ್ತೋ ಅಂತಹ ಏಜ್ ಇದ್ರೂನು ಕೂಡ ಲಿಫ್ಟ್ ಯೂಸ್ ಮಾಡೋ ಅಂಥದ್ದು, ಮತ್ತೆ ಪೇನ್ಸ್ ಬರುತ್ತೆ ಅಂತ, ಇದೆಲ್ಲ ಮುಂದೆ ತುಂಬಾ ಎಫೆಕ್ಟ್ ಆಗುತ್ತೆ. ಸೊ ಇವತ್ತು ನಾನು ನಿಮ್ಮೆಲ್ರಿಗೂ ಒಂದೊಳ್ಳೆ ಸೊಲ್ಯೂಷನ್ ಹೇಳೋಕೆ ಬಂದಿರೋದು. So bone pain, joint pain, ligament pain ಏನ್ ಬೇಕಾದ್ರೂ ಬರ್ಬೋದು, arthritis ಕೂಡ ಇರ್ಬೋದು. ಅಲ್ಲದೆ ನ್ಯೂಟ್ರಿಷನ್, ಕ್ಯಾಲ್ಸಿಯಂ ಡಿಫಿಷಿಯನ್ಸಿ, ಹಾಗೆ ವಿಟಮಿನ್ ಡಿ ಡಿಫಿಷಿಯನ್ಸಿ, ಜಾಸ್ತಿ ಕಾರಣಗಳಿದೆ ಈ ನೋವುಗಳು ಬರೋಕೆ. ಆದ್ರೆ ಈ ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಇದೆ, ಅದೇ ಬಿ ಬೆಟರ್ ಪ್ರಾಡಕ್ಟ್ ನ ಆರ್ಥೋ ಊರ್ಜಾ ಕ್ಯಾಪ್ಸೂಲ್ಸ್ ಅನ್ನೋದು. ಸೊ ಇದನ್ನ ಮೇನ್ ಆಗಿ ಯಾಕೆ ಸಜೆಸ್ಟ್ ಮಾಡ್ತೀನಿ ಅಂದ್ರೆ, ಇದು 150 ವರ್ಷ ಇತಿಹಾಸ ಇರುವಂತಹ ಆಯುರ್ವೇದ ಔಷಧ. ಅಲ್ಲದೆ ಇದನ್ನ ತೈಲ ಪಾಕ ವಿಧಾನ ಅನ್ನೋ ಪ್ರಕ್ರಿಯೆಯಿಂದ ತಯಾರ್ ಮಾಡಿರ್ತಾರೆ. ಇನ್ನೊಂದೇನಂದ್ರೆ ಇದ್ರಲ್ಲಿರ್ತಕ್ಕಂಥ ಹರ್ಬ್ಸ್ನ ತುಂಬಾ ಎಕ್ಸ್ಪೀರಿಯನ್ಸ್ ಇರುವಂತ ಆಯುರ್ವೇದ ತಜ್ಞರೇ ಸೇರಿ ರೆಡಿ ಮಾಡಿರ್ತಾರೆ ಅಂತಲೇ ಹೇಳ್ಬೋದು. ಇಂದುಲೋವಾಡೆ ದೇವತಾ ಎಣ್ಣೆ ಹಾಗೂ ಎರಂಡ ಎಣ್ಣೆ ಎರಡೂ ಕೂಡ ನಿಮ್ಮ ನೋವನ್ನ ತುಂಬಾ ಕಡಿಮೆ ಮಾಡುತ್ತೆ. ಮತ್ತೆ ಮೊದ್ಲೇ ಹೇಳಿರೋ ಹಾಗೆ ಬಿಲ್ವ, ಯಾಸಿಮಧು, ವಜ್ರವಲ್ಲಿ ಇದೆಲ್ಲವೂ ಕೂಡ ನಿಮ್ಮ ಕಾರ್ಟ್ಲೇಜ್ನಲ್ಲಿ ಸೌದಿರುವಂತ ಮೂಳೆಗೆ ಶಕ್ತಿ ಕೊಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇನ್ನು ಎಷ್ಟೋ ಜನಕ್ಕೆ ಇದು ಸೈಡ್ ಎಫೆಕ್ಟ್ ಇರುತ್ತಾ ಅಂತ ಅನುಮಾನ ಬರುತ್ತೆ. ಇದು ಒಂದು ಆಯುರ್ವೇದ ಪ್ರಾಡಕ್ಟ್, ಪ್ರಕೃತಿ ಕೊಟ್ಟಿರುವಂತಹ ಪ್ರಾಡಕ್ಟ್. ಇದ್ರಲ್ಲಿ ನಿಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋದಿಲ್ಲ. ದಯಮಾಡಿ ಫಸ್ಟ್ ರಿಸಲ್ಟ್ಗೋಸ್ಕರ ಅಟ್ಲೀಸ್ಟ್ ಒಂದು 3 ತಿಂಗಳಾದ್ರೂ ತೆಗೆದುಕೊಳ್ಬೇಕಾಗತ್ತೆ. ಇತ್ತೀಚೆಗೆ ಯಂಗ್ ಏಜ್ ಅಲ್ಲಿ ಈ ನೋವು ಅನ್ನೋದು ತುಂಬಾನೇ ಕಾಮನ್ ಆಗೋಗಿದೆ. ನಿಮ್ಮ ಕೆಲ ಅಭ್ಯಾಸಗಳಿಂದ, ಬ್ಯಾಡ್ ಫುಡ್ ಹ್ಯಾಬಿಟ್ಸ್ ಇಂದ, ಸ್ಟ್ರೆಸ್ ಹ್ಯಾಬಿಟ್ಸ್ ಇಂದ ಈ ಎಲ್ಲಾ ಸಮಸ್ಯೆಗಳು ಬರುತ್ತೆ. ನೀವು ಕೂಡ ಯಂಗ್ ಆಗಿರೋರು ಇವಾಗ್ಲಿಂದ ಈ ಕ್ಯಾಪ್ಸೂಲ್ಸ್ನ ತಗೊಂಡ್ರೆ ಈ ಬಿ ಕಾರ್ಟಿಲೇಜ್ ಅನ್ನೋ ಸಮಸ್ಯೆ ನಿಮ್ಗೆ ಬರ್ದಲೇ ಇರೋ ಹಾಗೆ ಕ್ಯಾಪ್ಸೂಲ್ಸ್ ಯಾವಾಗ್ಲೂ ಕಾಪಾಡುತ್ತೆ. ಹಾಗೆ ಇನ್ನೊಂದು ಮೇನ್ ವಿಷಯ ಏನಂದ್ರೆ, ನೀವು ಆಯುರ್ವೇದ ಕ್ಯಾಪ್ಸೂಲ್ಸ್ ತಗೊಳ್ತಾ ಇದ್ರೆ ನೀವು ಫಾಲೋ ಮಾಡೋ ಡಯಟ್ ಕೂಡ ತುಂಬಾ ತುಂಬಾ ಇಂಪಾರ್ಟೆಂಟ್. ಇದ್ರ ಬಗ್ಗೆ ಮಾಹಿತಿ ಬೇಕು ಅನ್ನೋದಾದ್ರೆ ನಾವು ಕೊಟ್ಟಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಖಂಡಿತ ನಮ್ಮ ಆಯುರ್ವೇದ ಸ್ಪೆಷಲಿಸ್ಟ್ ಅವರು ನಿಮ್ಗೆ ಪ್ರಾಪರ್ ಡಯಟ್ ಚಾರ್ಟ್ ಅನ್ನ ಕೊಡ್ತಾರೆ. ಸೊ ಈ ಕ್ಯಾಪ್ಸೂಲ್ಸ್ ಪ್ಲಸ್ ಡಯಟ್ ಎರಡು ಸರಿಯಾಗಿ ಮಾಡಿದ್ರೆ ನಿಜವಾಗ್ಲೂ ನಿಮ್ಮ ನೋವು ಕಡಿಮೆ ಆಗುತ್ತೆ. ಇದಕ್ಕೆ ನಾವು ಗ್ಯಾರಂಟಿ. ಎಷ್ಟೋ ಜನ ಈ ನೋವುಗಳಿಗೋಸ್ಕರ, ಟೆಂಪ್ರರಿ ರಿಲೀಫ್ಗೋಸ್ಕರ ಸ್ಟೆರಾಯ್ಡ್ ತೆಗೆದುಕೊಳ್ಳೋದು, ಬೇರೆ ಇಂಜೆಕ್ಷನ್ಸ್ ತಗೊಳ್ತಾ ಇರ್ತಾರೆ, ಅಲ್ಲದೆ ಜಾಸ್ತಿ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ಸ್ ತಗೊಳ್ತಾ ಇರ್ತಾರೆ. ದಯಮಾಡಿ ಇದನ್ನೆಲ್ಲ ನಿಲ್ಸಿ, ಯಾಕಂದ್ರೆ ಇದೆಲ್ಲ ನಿಮ್ಮ ದೇಹಕ್ಕೆ ಹೋಗಿ ಲಿವರ್, ಕಿಡ್ನಿ ಎಲ್ಲನೂ ಡ್ಯಾಮೇಜ್ ಮಾಡ್ಬಿಡುತ್ತೆ. ಸೊ ನನ್ನ ಸಜೆಷನ್ ತಗೊಂಡು ಈ ಕ್ಯಾಪ್ಸೂಲ್ಸ್ ಅನ್ನ ನೀವು ಸರಿಯಾಗಿ ತೆಗೆದುಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.